ಆರ್ ಎಸ್ ಎಸ್ ತತ್ವದ ಶಾಖಾ ಟ್ರೈನಿಂಗು ಇವತ್ತು ಸದನದಲ್ಲಿ ಪ್ರದರ್ಶನ ಆಗಿದೆ ಬೇಲೆ ಮೇಲೆ ಇದ್ದಾಗ ಬೇಲಾಗಿದೆ ಅಷ್ಟೇ ಅದರಲ್ಲೇನು ಸತ್ಯಕ್ಕೆ ಜಯ ಅದರಲ್ಲೇನು ಇವರೆಲ್ಲ ಭಾಳ ಇಲ್ಲಿ ಎದೆ ತಟ್ಕೊಂಡು ಮಾತಾಡ್ತಾ ಇದ್ದಾರೆ ನಾಚಿಕೆ ಬರಬೇಕು ಒಂದು ಹೆಣ್ಮಗಳು ಹೇಳಿದ್ದಾರೆ ಹಿಂಗೆ ಇಂಥ ಪದ ಬಳಕೆ ಆಗಿದೆ ಅಂತ ಅವರ ಬೆನ್ನಿಗೆ ಹಲವಾರು ಶಾಸಕಿಯರು ನಿಂತಿದ್ದಾರೆ ಶಾಸಕರು ನಿಂತಾರೆ ಇಲ್ಲಪ್ಪ ತಪ್ಪಾಯಿತು ಅಂತನೂ ಇಲ್ಲ ಅಲ್ಲ ಇವ್ರದು ಇನ್ನು ನಾನು ಹೇಳೇ ಇಲ್ಲ ಅಂತ ಇದ್ದಾನಲ್ಲ ಅಂದರೆ ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿರೋದು ಪ್ರಸಾರ ಮಾಡಿರೋದು ಕೂಡ ಇವ್ರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಅಹಂಕಾರ ಇರಬೇಕು ಇವರಿಗೆ ಅಥವಾ ಎಷ್ಟು ದುರಂಕಾರ ಇರಬೇಕು ಇವರಿಗೆ ನಾನು ಹೇಳ್ತಲ್ಲ ಇದು ಮನುಸ್ಮೃತಿಯ ಅವರ ಬುದ್ಧಿ ಇದು ಇದೆ ಆರ್ ಎಸ್ ಎಸ್ ತತ್ವದ ಶಾಖಾ ಟ್ರೈನಿಂಗು ಇವತ್ತು ಸದನದಲ್ಲಿ ಪ್ರದರ್ಶನ ಆಗಿದೆ ಈಗ ಬರ್ಲಿ ಅದು ಎಫ್ ಎಸ್ ಎಲ್ ರಿಪೋರ್ಟ್ ಕೆಲವು ಆಗ್ಲೇ ಮಾಧ್ಯಮದಲ್ಲಿ ಏನು ಬಂದಿದೆ ಅದು ಎಫ್ ಎಸ್ ಎಲ್ ಬರುತ್ತಲ್ಲ ಇವತ್ತಿಲ್ಲ ನಾಳೆ ಗೊತ್ತಾಗ್ತದಲ್ಲ ಯಾರು ಏನಂತೆ ಏನಂತೆ ನೋಡಿ ಸುಳ್ಳನ್ನ ಸತ್ಯ ಹೇಗೆ ಮಾಡೋದು ಅದು ಅವರಿಂದ ಕಲಿಬೇಕಾಗಿದೆ ನಮ್ಮಿಂದ ಕಲಿಬೇಕಾಗಿರೋದು ಪ್ರಗತಿಪರವಾದಂಥ ರಾಜಕೀಯ ಮಾಡೋದು ಅವರು ಇಲ್ಲಿವರೆಗೂ ಸಿ ಟಿ ರವಿಯವರಾಗಿರ್ಬೋದು ಅಥವಾ ಬಿ ಜೆ ಪಿಯವರಾಗಿರ್ಬೋದು ಯಾರಾದರೂ ಮನೆಗೆ ದೀಪ ಅಂತ ಹಚ್ಚುವಂಥ ಯೋಜನೆ ಕೊಟ್ಟಿದ್ದಾರಾ ಬರೇ ಸಮಾಜದಲ್ಲಿ ಬೆಂಕಿ ಹಚ್ಚುವಂಥ ಯೋಜನೆಗಳು ಪ್ರಚೋದನೆ ಭಾಷಾ ಭಾಷಣಗಳು ಅಷ್ಟೇ ಮಾಡಿರೋದು ಬರಲಿ ನಾವು ಎಫ್ ಎಸ್ ಎಲ್ ಬರಲಿ ಕಾನೂನಿನ ಅರಿವು ನಮಗೂ ಇದೆ ಅವರೊಬ್ರಿಗೇ ಅಲ್ಲ ಬಿ ಜೆ ಪಿ ಒಬ್ಬರಿಗೆ ಅಲ್ಲ ಇರೋದು ಅಂದರೆ ಇವ್ರ ಪ್ರಕಾರ ಯಡಿಯೂರಪ್ಪ ಅವರು ಪಾಕ್ಸ್ಕೋನಲ್ಲಿ ಇನ್ವಾಲ್ವ್ ಇಲ್ವಾ ಮುನಿರತ್ನ ಅವರು ದಲಿತರ ಬಗ್ಗೆ ಮಕ್ಕಳಿಗೆ ಹೆಣ್ಮಕ್ಳ ಬಗ್ಗೆ ಮಾತೇ ಆಡಿಲ್ಲ ಎಚ್ ಐ ವಿ ಪೀಡಿತ ಹೆಣ್ಮಗಳಿಗೆ ಇವರು ದುರುಪಯೋಗ ಮಾಡ್ಕೊಂಡೇ ಇಲ್ಲ ಸಿ ಟಿ ಅವರು ಕೂಡ ಇಂಥ ಪದ ಬಳಕೆ ಮಾಡಿಲ್ಲ